ಇವಾಗ ಬರಲಿ 500 ಬಿರಿಯಾನಿ ಕೇಳಲಿ, ಅರ್ಧ ಗಂಟೆ ಅಂತೀನಿ ಮಾಡಿಕೊಡ್ತೀವಿ. ನೀವು ಒಬ್ಬ ಪೊರ್ಕಿ, ಇವನು ಉದ್ಧಾರ ಆಗಲ್ಲ, ಇವನ ಜೀವನದಲ್ಲಿ ಸ್ಕ್ರ್ಯಾಪೆ.
ಅಪ್ಪ ಕೂಡ.
ಎಲ್ಲೋ ಒಂದು ಕಡೆ ಸ್ವಲ್ಪ ಬೇಸರ ಆಗಕ್ಕೆ ಸ್ಟಾರ್ಟ್ ಆಯಿತು. ನಾನು ತಪ್ಪು ಮಾಡಿದ್ದೀನಿ, ನಾನು ಎಜುಕೇಷನ್ ಮಾಡ್ಕೊಳ್ಳಿಲ್ಲ, ಇನ್ನು ಮೇಲೆ ಒಂದು ಬಟ್ಟೆ 1 ರೂಪಾಯಿ ನೀವು ಕೊಡೋಂಗಿಲ್ಲ, 1 ರೂಪಾಯಿ ನಾನು ತೊಗೊಳಂಗಿಲ್ಲ. 28ನೇ ತಾರೀಕು ಸಾಯಂಕಾಲ ನನಗೆ ಕೇಳಿದ್ರು, ನೀನು ನನ್ನ ಮೇಕಪ್ ಮ್ಯಾನ್ ಆಯ್ತೀಯಾ?
ಹ್ಞೂ
ಪ್ರಪಂಚದಲ್ಲಿ ಈಗೇನು Bellulli Kabab ಅಂತ ನಮ್ಮ ಸಿನಿಮಾ ಇಂಡಸ್ಟ್ರೀಲಿ ಮಾಲಾಶ್ರೀ ಚಂದ್ರು ಅಂದರೆ ಆ ಒಂದು ಮುದ್ರೆ ಇತ್ತು.
ಹ್ಞೂ ಸರ್, ಯಾಕೆ ನೀವೇ ಅಷ್ಟು ಕಷ್ಟಪಟ್ಕೊಂಡು ಮಾಡ್ತೀರಾ ಅಂತ?
ಮೇಡಮ್ ಅದು ಕಷ್ಟ ಅಲ್ಲ ರೀ.
ಕಷ್ಟ ಅಲ್ಲ. ಹ್ಞೂ
ಏನು ಮೇಡಮ್ ಎಂತ ಮಾತಾಡ್ಬಿಟ್ರಿ ನೀವು, ಇಷ್ಟವರೆಗೂ ಕರೆಕ್ಟಾಗಿ ಮಾತಾಡಿ ನೀವು.
ಹ್ಞೂ ಹ್ಞೂ ಹಂಗಲ್ಲ, ಇವಾಗ ನಿಮ್ಮ ಕಾಲು ಹಂಗಾಯ್ತು, ಯಾರೂ ಬರಲಿಲ್ಲ ಕೇಳಿ.
ಹಾಂ ಮೇಡಮ್, ಕಾಲಾಗಲಿ ಏನಾಗುತ್ತೆ ಗೊತ್ತಾ ಮೇಡಮ್, ಎಲ್ಲರ ಕೈಯಲ್ಲೂ ಎಲ್ಲ ಅಡುಗೆ ಇರಲ್ಲ, ಎಲ್ಲರೂ ಮಾಡಿದ್ದು ಉಪ್ಪು ಖಾರ ಕರೆಕ್ಟಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಇರಲ್ಲ. ಹ್ಞೂ ಹ್ಞೂ ಹ್ಞೂ
ಕೈಗುಣನೂ ಇಂಪಾರ್ಟೆಂಟ್ ಆಗುತ್ತೆ, ನಾವು ಹಾಕೋ ಮಸಾಲೆ ರೀತಿ ಇರುತ್ತೆ, ಮಸಾಲೆ ಉರಿಯೋ ರೀತಿ ಇರುತ್ತೆ, ಆ ಕೊಡೋ ಪ್ರೆಸೆಂಟೇಷನ್ ಇರುತ್ತೆ, ಬಂದವನ್ನ ರಿಸೀವ್ ಮಾಡೋದಿರುತ್ತೆ.
ಹ್ಞೂ ಹೌದು, ಖಂಡಿತ. ಹ್ಞೂ ಹೌದು, ಎಲ್ಲ ನೀವೇ ಮಾಡ್ತೀರಾ?
ಇವತ್ತು ಬಂದು ನೋಡಿ, ನಾನು ಬೆಳಗ್ಗೆ 5:30 ಮಾರ್ಕೆಟ್ಗೆ ಹೋಗ್ತೀನಿ, ಐಟಮ್ ತರ್ತೀನಿ, ಯಾರ್ಡ್ಗೆ ಹೋಗ್ತೀನಿ, ಎಲ್ಲ ನಾನೇ ತಂದು ನಾನೇ ಅಡುಗೆ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ 7 ಗಂಟೆಯಿಂದ 10:30ವರೆಗೂ ಹೋಟ್ಲಲ್ಲೇ ಇರ್ತೀನಿ.
ಹ್ಞೂ
ಏನೇ ಇಂಪಾರ್ಟೆಂಟ್ ಇದು ಯಾರಿಗೇ ಬೇರೆ ನಿಮ್ಮಂಥವ್ರಿಗೆ ಯಾರಿಗೆ ಶೆಡ್ಯೂಲ್ ಕೊಟ್ಟರು ಆಫ್ಟರ್ 10 o'clock.
ಹ್ಞೂ ಹಾಂ ಅಂತ ಹೇಳ್ಬಿಡ್ತೀರ.
ಇವಾಗ ಕ್ವಾಟ್ಲೆ ಕಿಚನ್ ಎವ್ರಿ ಡೇ 9 o'clock 8:30ಗೆ ನಾನು 9 o'clock ಶಾರ್ಪಾಗಿ ಅಲ್ಲಿ ಇರಬೇಕಿತ್ತು.
ಹ್ಞೂ ಹ್ಞೂ
ನಾನು ಪರ್ಮಿಷನ್ ತೊಗೊಂಡಿದ್ದೆ.
ಓಕೆ.
9:30 ಕರೆಕ್ಟಾಗಿ ಅಲ್ಲಿ ಇರ್ತೀನಿ ಸರ್.
ಹ್ಞೂ
ಮತ್ತು ಅದೇ ಥರ ಬೆಳಿಗ್ಗೆ ಬಂದು ಸಂಡೇ ಎಲ್ಲ ಮಾಡಿಬಿಟ್ಟು ನಮ್ಮ ಮಿಸ್ಸಸ್ ಕೈಗೆ ಎಲ್ಲ ಹ್ಯಾಂಡ್ ಓವರ್ ಕೊಟ್ಬಿಟ್ಟು ನಮ್ಮ ಬಣ ಹೋಟ್ಲಿಗೆ ಹೋಗ್ತಾಯಿದ್ದೆ, ಶೂಟಿಂಗ್ ಹೋಗ್ತಾಯಿದ್ದೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಅದು ಮುಂಚೆಯಿಂದ ಬಂದ್ಬಿಟ್ಟಿದೆ ಮೇಡಮ್.
ಹ್ಞೂ ನೀವು ಯಾವತ್ತೂ ಕಷ್ಟ ಅಂತ ಯಾವುದನ್ನು ಅಂದ್ಕೊಳ್ಳಲ್ಲ.
ಮೇಡಮ್ ಕಷ್ಟ ಅಲ್ಲಿ ನನಗೆ ಇವಾಗ ಬರಲಿ 500 ಬಿರಿಯಾನಿ ಕೇಳಲಿ, ಅರ್ಧ ಗಂಟೆ ಅಂತೀನಿ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಸೂಪರ್.
ಸೊ ನನಗೆ ಕೆಲ್ಸಕ್ಕೆ ಭಯ ಪಡಲ್ಲ, ಅದು ಮುಂಚೆಯಿಂದ ಬಂದಿರೋದು.
ಹ್ಞೂ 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 ಹ್ಞೂ
ನನ್ನ ಮಕ್ಕಳಿಗಿಲ್ಲ ಅದು.
ಹ್ಞೂ
ನನಗೆ ಇವತ್ತೈದು ನಾನು ರೆಗ್ಯುಲರಾಗಿ ಏನೇ ಜ್ವರ ನೋಡಿ, ನನಗೆ ಏನೇ ಆಗಿರಲಿ 5:30ಗೆ ಅಲಾರಮ್.
ಹ್ಞೂ ಓಕೆ.
ಈಗ ನಿಮ್ಗೆ ನಾನು ಮನಗಿದ್ದೆ, ನಾನು ನಿಜವಾಗ್ಲೂ ನಿಮ್ಮ ಶೋಗೆ ಬರಬೇಕಾದಾಗ ನಾನು 2:20ವರೆಗೂ ಮನಗಿದ್ದೆ.
ಹಾಂ
ಸೊ ನಾನು 2:20ರಲ್ಲಿ ಎದ್ದೆ, ಆಟೋಮೆಟಿಕ್ಕಾಗಿ ಅಲಾರಾಮ್ ಹೊಡೆಯುತ್ತೆ.
ಓಕೆ. ಹ್ಞೂ ಹಾಂ
ಒಬ್ಬರಿಗೆ ಕೊಟ್ಟಿದ್ದೀನಿ ಟೈಮು ಅಂದರೆ ಒಬ್ಬರಿಗೆ ರೆಸ್ಪಾನ್ಸಿಬಿಲಿಟಿ, ಅಲಾರಾಮ್ ಬೇಡ, ಅದು ನಮ್ಮ ಮೈಂಡೇ ಅಲಾರಾಮ್ ಆಗಿರಬೇಕು.
ಹೌದು, ಖಂಡಿತ.
ನಾವು ನೋಡಿಕೊಂಡು ಅದ್ರಲ್ಲಿ ಅಲಾರಾಮ್ ಇಟ್ಟು ಅದು ರಿಂಗ್ ಆಗೋವರೆಗೂ ನಾವು ಕಾಯೋದಕ್ಕಿಂತ ನಮ್ಮ ಮನಸ್ಸು ರಿಂಗ್ ಆಗಬೇಕು.
ಹ್ಞೂ ನಿಜವಾಗ್ಲೂ. ಹ್ಞೂ ಇವಾಗ ಹೌದು ಸರ್.
ಅದು ನಿಜವಾದ ಅಲಾರಾಮ್. ಆವಾಗೆಲ್ಲ ಎಲ್ಲಿತ್ತು, ಸೂರ್ಯ ಹುಡ್ದಾದರೆ ಈ ಟೈಮಲ್ಲಿ ಇಷ್ಟೇ ಇತ್ತು ಅಂತ ಕೇಳ್ತಾ ಇದ್ರಿ.
ಹಾಂ. ಹ್ಞೂ
ಈಗ ನಾನು ಇವತ್ತುವರೆಗೂ ಅಷ್ಟೇ, ಬೆಳಗ್ಗೆ 5:30ಗೆ ಎದ್ದೊಳ್ಬೇಕು, ಯಾವ ಮೊಬೈಲ್ ಇಟ್ಕೊಂಡು ಅಲಾರಾಮ್ ಇಟ್ಕೊಂಡು 3 ಗಂಟೆಗೆ ಎದ್ದೊಳ್ಬೇಕಾದ್ರೂ ನಾನು ಯಾವತ್ತೂ ಆ ಅಭ್ಯಾಸ ಮಾಡಿಲ್ಲ.
ಹ್ಞೂ ಹ್ಞೂ
ಅದು ನಮ್ಮನ್ನು ಕರೆಸುತ್ತೆ. ಯಾಕಂದರೆ ಕೆಲ್ಸಕ್ಕೆ ಹೋಗೋ, ಕೆಲ್ಸಕ್ಕೆ ಹೋಗೋ, ಕೆಲಸ ಮಾಡು ಅಂದಾಗ ನಾನು ಬೆಳಗ್ಗೆ ಎದ್ದು ಮಾರ್ಕೆಟ್ಗೆ ಹೋಗ್ಬೇಕಾಯ್ತು, ಇನ್ನೊಂದಾಗುತ್ತೆ, ಇನ್ನೊಬ್ಬರು ಯಾರಿಗೋ ಒಂದು 50 ಜನಕ್ಕೋ 100 ಜನಕ್ಕೆ ಊಟ ಕೊಡಬೇಕಾಯ್ತು.
ಹ್ಞೂ
ಅವ್ರು 11 ಗಂಟೆಗೆ ಊಟ ಕೊಡ್ಬೇಕಾದ್ರೆ ನಾವು 10:30ಗೆ ರೆಡಿಯಾಗಿರಬೇಕು.
ಹ್ಞೂ
ಸೊ ಆ ಥರದಿಂದ ನಾನು ನನ್ನ ಫಸ್ಟು ಅದು ಬಂದ್ಬಿಟ್ಟಿದೆ ಮೇಡಮ್.
ಹ್ಮ್ ಹ್ಮ್.
ನಾನು ಪ್ರತಿಯೊಂದಲ್ಲಾಗಲಿ, ನಮ್ಮ ಮಲೇಶ್ವರ್ ಮೇಕಪ್ ಮ್ಯಾನ್ ಆದಾಗಲೂ ಅಷ್ಟೇ, ಅವನ್ನ ಬೆಳಿಗ್ಗೆ ಎಬ್ಬಿಸ್ಬೇಕಾದಾಗ ಅವ್ರನ್ನ ಕರ್ಕೊಂಡು ಹೋಗಬೇಕು, ಶೂಟಿಂಗ್ ಬರಬೇಕು, ಅವಾಗ ಬ್ಯುಸಿ ಮೇಡಮ್ಮು.
79 ಸಿನಿಮಾಗಳಿಗೂ ನೀವೇ ಮೇಕಪ್ ಹಚ್ಚಿದ್ರಿ.
100% ಮೇಡಮ್.
ಹ್ಮ್.
79 ಚಿತ್ರ ಕನ್ನಡ, ತೆಲುಗು, ತಮಿಳು.
ಹ್ಮ್.
ತಮಿಳು ಒಂದೇ ಮಾಡಿದ್ದು, ತೆಲುಗು ಒಂದು 4-5 ಪಿಕ್ಚರ್ಸ್ ಮಾಡಿದೆ.
ಹ್ಮ್ ಹ್ಮ್. ಹ್ಮ್.
ನಾನು 93ಯಲ್ಲಿ ಕೆಲಸ ಬಿಟ್ಟೆ.
ಆವಾಗ ನಿಮ್ಗೆ ಏಜ್ ಎಷ್ಟು?
ನನಗೆ ಒಂದು 24, 23 ಇತ್ತು.
20. ಅಷ್ಟು ಚಿಕ್ಕ ವಯಸ್ಸಿಗೆನೆ. ಅಂದರೆ ನಾವು ನಿಜವಾಗ್ಲೂ ತಿಳ್ಕೊಬೇಕು ಅಂದರೆ, ಇವಾಗ ನೀವು ಹೇಳ್ತಿದ್ದೀರಲ್ವಾ, ಅಲಾರಾಮ್ ಏನು ಬೇಡ, ಮೈಂಡೇ ಅಲಾರಾಮು ಅಂತ.
ಹ್ಞೂ ಹೌದು
ಈ ವಯಸ್ಸಲ್ಲೂ ನೀವು ಹಂಗೆ ಇದ್ದೀರಾ, ಅಷ್ಟು ಆ್ಯಕ್ಟಿವ್ ಆಗಿದ್ದೀರಾ, ಎಲ್ರೂ ಹೆಂಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು ಹಂಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀರಾ.
ಹೌದು ಹ್ಞೂ ನಿಜ ಮೇಡಮ್.
ಆಮೇಲೆ 24 ವರ್ಷಕ್ಕೆ ಅವರು ಹೆಂಗೆ ನೀವು ಹೇಳಿದ್ದೀರಾ ಒಂದು ಕಡೆ, ಒಂದು ದಿನಕ್ಕೆ 3-4 ಸಿನಿಮಾಗಳಲ್ಲಿ ಮಾಡ್ತಾಯಿದ್ರು.
ಹೌದು ಹೌದು ಮೇಡಮ್, ಹೌದು
ಅವ್ರು ಹೋಗೋ ಕಡೆ ಎಲ್ಲ ನೀವು ಮೇಕಪ್ ಮ್ಯಾನ್ ಆಗಿನೇ ಹೋಗ್ತಾ ಇದ್ರಿ.
ಹೌದು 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 ಹೌದು
ಹೆಂಗೆ ಅದೆಲ್ಲ ಮ್ಯಾನೇಜ್ ಮಾಡ್ತಾಯಿದ್ರು ಅವರು?
ಮೇಡಮ್. ಏನು ಮಾಡೋದು ಮೇಡಮ್, ಇದ್ದ ಆ ಥರ ಕಾಲ್ ಶೀಟ್ಗಳು ಕೊಡ್ತಾಯಿದ್ವಿ.
ಹ್ಞೂ.
ಆವಾಗ ಇಮ್ಮನ್ ಡೇಟ್ ಸಿಗೋದೇ ತುಂಬ ಕಷ್ಟ ಇತ್ತು.
ಹೌದು. ಹ್ಞೂ.
ರಾಮಾಚಾರಿ ಪಿಕ್ಚರ್ 48 ಅವರ್ಸ್ ಇದೇ ಪ್ಯಾಲೇಸಲ್ಲಿ ಶೂಟಿಂಗ್ ಮಾಡಿದ್ದೀವಿ.
ಹ್ಞೂ ಹ್ಞೂ.
ಇನ್ನೊಂದು ಆ ಒಂದು ವರ್ಕ್ಮ್ಯಾನ್ಶಿಪ್ ಇತ್ತಲ್ಲ, ಅದು ಅವ್ರಿಗೂ ನಿಜವಾಗ್ಲೂ ಹ್ಯಾಂಡ್ಸಪ್ ಮಾಡೋಕೆ. ಅಂದರೆ ಅವತ್ತು ಆ ಬೆಲೆ ಇತ್ತಲ್ಲ ಮೇಡಮ್ಗೆ.
ಹೌದು. ಹ್ಞೂ.
ನಾವು ಅವ್ರ ಟೆಕ್ನಿಷಿಯನ್ ಅಂದರೆ ನಮಗಾದ ಒಂದು ಸಪ್ರೇಟ್ ರೆಸ್ಪೆಕ್ಟ್ ಇತ್ತು.
ಹ್ಞೂ ಹ್ಞೂ.
ನಮಗೂ ಅಷ್ಟೇ ಪ್ರೀತಿಯಿಂದ ನೋಡ್ಕೋತಾಯಿದ್ರು.
ಹೌದು.
ನನಗೆ ಯಾವಾಗ ನಮ್ಗೆ ಆ ಪ್ರೀತಿಗಳಿರಲ್ಲ, ಬೇರೆ ಕಡೆ ಹೋದರೆ ನಮ್ಗೆ ಆ ಪ್ರೀತಿ ಸಿಗಲ್ಲ ಅಂತ ಸಿನಿಮಾ ಬಿಟ್ಟವ್ರು ನಾವು.
Okay okay. ಹ್ಞೂ ಹ್ಞೂ ಹ್ಞೂ.
ನಾನು ಮಹಾರಾಷ್ಟ್ರ ಬ್ಯುಸಿ ಏನು ಇದ್ದಾಗಲೇ ನಾನು ಏನೋ ಒಂದು ಇಂಡಸ್ಟ್ರಿ ಮಾಡಬೇಕು ಮಾಡಬೇಕು ಅಂತ ಭಾಳ ಛಲ ಇತ್ತು.
ಹ್ಞೂ.
ಅದು ಹೋಟ್ಲ್ ಇಂಡಸ್ಟ್ರಿನೇ ಮಾಡಬೇಕು ಅಂತ ಭಾಳ ಆಸೆ ಇತ್ತು.
ಹ್ಞೂ. ಆಸೆ ಇತ್ತು. ಅದಕ್ಕೆ ನಿಮ್ಮ ಅಮ್ಮ ಕಾರಣ ಅಂತ ಹೇಳ್ಬೋದಾ?
ಇಲ್ಲ, ನಮ್ಮ ಅಮ್ಮನೇ ಹೋಟ್ಲಿಗೆ ಸ್ಫೂರ್ತಿ. ನಮ್ಮಮ್ಮ
ಹಾಂ. ನಿಮ್ಮ ಅಮ್ಮನ ಬಗ್ಗೆ ಹೇಳಿ ಸರ್. ಖಂಡಿತ.
ಅಲ್ಲ, ನಮ್ಮ ತಾಯಿ ಕೈ ರುಚಿ ತುಂಬ ಚೆನ್ನಾಗಿರ್ತಿತ್ತು. ನಮ್ಮ ಮಿಸಸ್ಗೂ ಒಂದು ಚೂರು ಅಡುಗೆ ಬರ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದಾ?
ನಮ್ಮ ತಾಯಿದು ಹೆಂಗೆ ಅಂದರೆ, ಪ್ರತಿ ನಂಗೆ 5 ಜನ ಅಕ್ಕ ತಂಗಿ ಇದ್ದರು.
ಹ್ಞೂ. ಓಕೆ.
ಸೊ ನಾವಿಬ್ಬರೇ ಅಣ್ಣ ತಮ್ಮ.
ಅಣ್ಣ ತಮ್ಮ ಇಬ್ಬರು, ಇನ್ನು ಮಿಕ್ಕವ್ರು ಹೆಣ್ಮಕ್ಳು.
ಅಕ್ಕಂದಿರು 3 ಜನ, ತಂಗಿದಿರು ಇಬ್ಬರು, ನಾನು ನಮ್ಮ ಅಣ್ಣ, ಟೋಟಲ್ 7 ಜನ ನಮ್ಮ ತಂದೆ ತಾಯಿಗೆ.
ಹ್ಞೂ. ಹ್ಞೂ.
ನಮ್ಮ ತಂದೆಯವ್ರದ್ದು ಸೈಕಲ್ ಶಾಪ್ ಇತ್ತು, ಇಲ್ಲಿ ಲಿಂಕ್ ರೋಡ್ ಅಂತ ಇದೆ ಶೇಷಾದ್ರಿಪುರಮಲ್ಲಿ.
ಹ್ಞೂ.
ಅಲ್ಲಿ ನಮ್ಮ ತಂದೆಯವ್ರ ಸೈಕಲ್ ಶಾಪ್ ಇತ್ತು. ನಮ್ಮ ತಾಯಿಯವರು ಒಂದು ಚಿಕ್ಕದೊಂದು ಚಿಲ್ಲರೆ ಅಂಗಡಿ ಇಟ್ಕೊಂಡಿದ್ರು.
ಹ್ಞೂ.
ಹಾಗೆ ನಮ್ಮ ತಂದೆ ರಿಯಲ್ ಎಸ್ಟೇಟು ಮಾಡ್ತಾಯಿದ್ರು.
ಓಕೆ.
ನಮ್ಮ ಬ್ರದರು ವರ್ಕ್ ಮಾಡ್ತಾಯಿದ್ರು. ನಾವು ಪಾರ್ಟ್ ಟೈಮ್ಗಳಲ್ಲಿ ಸ್ಕೂಲ್ಗಳಿಲ್ದಿದ್ದಾಗ ಸ್ಯಾಟರ್ಡೆ ಸಂಡೇ ಮತ್ತು ಈ ಥರ ಆಯುಧ ಪೂಜೆಗಳಲ್ಲಿ ಸೈಕಲ್ ಕೆಲಸ ಮಾಡಿಕೊಂಡು, ಸೈಕಲ್ ವರಲಿಂಗ್ ಎಲ್ಲ ಮಾಡ್ಕೊಂಡಿದ್ವಿ.
ಹ್ಞೂ. ಹ್ಞೂ.
ಸೊ ನಮ್ಮ ತಾಯಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ರುಚಿಯಾಗಿ ಅಡುಗೆ ಮಾಡೋರು.
ಅವಾಗಿಂದನು.
ಅವ್ರು ನಮ್ಮ ತಾಯಿ ಒಂದು ಸಿಟಿ ಮಾರ್ಕೆಟೇ, ಇನ್ನು ಬೆಂಗಳೂರೇ ನಮ್ಮ ತಂದೆ ತಾಯಿದೆಲ್ಲ.
ಹ್ಞೂ. ಹ್ಞೂ ಹ್ಞೂ.
ಅವರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಅವ್ರ ಅಜ್ಜ, ನಮ್ಮ ಅಜ್ಜಿನೂ ಅಷ್ಟೇ.
ಹ್ಞೂ.
ನಮ್ಮ ಅಜ್ಜಿ, ನಮ್ಮ ತಾತ ಅಂತೂ ಮೀನೆಲ್ಲ ಹಿಡ್ಕೊಂಬಂದ್ಬಿಡೋರು, ಬಂದ್ಬಿಟ್ಟು ಮಗಳು ಮಾಡ್ತಾಳೆ ಅಂತ.
ಹಾಂ. ಹಾಂ.
ಸೊ ನಮ್ಮ ತಾಯಿ ಎಷ್ಟು ತಾಯಿ ಆಯಮ್ಮ ಸರಸ್ವತಿ ಬಿಡಿ, 7 ಜನ ಎತ್ತಿ ಅಷ್ಟು ಜನ ನೋಡಿ ಸಾಕು ಸಲ್ವಿ ಎಲ್ಲ ಮಾಡಿದ್ರು.
ಹೌದು ಹೌದು.
ಇವತ್ತೇನ ಅವ್ರು ಇದ್ದಿದ್ದರೆ ಅದರ ಆನಂದ ನಮಗೆ.
ಹ್ಞೂ. ನೀವು ಯಾವಾಗ ಅವರು
ಅವ್ರು 2014 ನಾನು ಹೋಟ್ಲು ಮಾಡಿದಾಗೆಲ್ಲ ಇದ್ದರು.
ಹೋಟ್ಲು ಮಾಡಿದಾಗ ಇದ್ದರು.
ಹೋಟ್ಲು ಮಾಡಿದಾಗಿದ್ದರು, ಹೋಟ್ಲಲ್ಲೂ ಕೂತಿದ್ದಾರೆ, ಇಲ್ಲ ಅಂತಿಲ್ಲ.
ಓಕೆ. ಹ್ಞೂ.
2014ರಲ್ಲಿ ತೀರ್ಕೊಂಡ್ರು.
ಹ್ಞೂ.
ಇವತ್ತೆಲ್ಲ ನಮ್ಮ ತಂದೆ ತಾಯಿಗಳಿದ್ದು ನಾನು ಈ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂದಾಗ ಮೇಡಮ್, ನನ್ನ ಪ್ರತಿಯೊಬ್ಬರೂ ನನ್ನನ್ನು ಚಿಕ್ಕ ಏಜಲ್ಲಿ ನೋಡಿದಾಗ ಇವೊಬ್ಬ ಪೊರ್ಕಿ, ಇವನು ಉದ್ಧಾರ ಆಗಲ್ಲ, ಇವನ ಜೀವನದಲ್ಲಿ ಸ್ಕ್ರ್ಯಾಪೆ.
ಹಾಂ. ಹ್ಞೂ. ಹ್ಞೂ. ಅಪ್ಪ ಕೂಡ, ಅಪ್ಪನೂ ಹಂಗೆ.
ನಮ್ಮ ತಂದೆ ತಾಯಿ ಇಲ್ಲ, ನಮ್ಮಮ್ಮ ನಮ್ಮಪ್ಪ, ನಮ್ಮಪ್ಪನ ನಾವೊಂದು ಸ್ವಲ್ಪ ಇರೋದ್ರಲ್ಲಿ ತಕ್ಕಮಟ್ಟದ ಜನ.
ಹಾಂ. ಹಂಗಿಟ್ಟಿದ್ರು. ಹ್ಞೂ.
ನಮ್ಮ ಸ್ವಂತ ಮನೆ ಬಾಡಿಗೆ ಬರ್ತಾಯಿತ್ತು.
ಮೇಂಟೈನ್. ಹ್ಞೂ.
ನಮ್ಮನೆಲ್ಲೂ ಕೇಳಿದ ನಮ್ಮ ಅಣ್ಣ ಅಂತೂ ಒಂದು ಗೋಲಿ ಆಡೋಕ್ಕೆ ಹೋದರೂ ಹೊಡಿತಿದ್ದ, ಒಂದು ಸ್ವಿಮ್ಮಿಂಗ್ ಪೂಲ್ಗೆ ಹೋದರೂ ಬೈತಾ ಇದ್ದ.
ಹಾಂ. ಹ್ಞೂ.
ಪಕ್ಕದಲ್ಲೇ ಗೀತಾಂಜಲಿ ಥಿಯೇಟ್ರ್ ಇತ್ತು, ಯಜಮಾನ್ರ ಪಿಕ್ಚರ್ ಟಿಕೆಟ್ ತೊಗೊಂಬಂದ್ಬಿಡ್ತಿದ್ವಿ.
ಹ್ಞೂ.
ಪಿಕ್ಚರ್ಗೆ ಹೋಗಿ ಹೋಗ್ಬೇಡ ಅಂದರು. ಅದರಲ್ಲಿ ಒಂದು ಇನ್ಸಿಡೆನ್ಸ್ ಏನಾಯ್ತು ಅಂದರೆ, ಈ ಸರ್ಕಸ್ ಬಂತು.
ಹ್ಞೂ.
ಈ ಅವಾಗ ಒಂದು 2085, 86 ಆರ್ 87ರಲ್ಲಿ ಇಲ್ಲಿ ಸರ್ಕಸ್ ಹುಟ್ಟೋಯ್ತು.
ಓಕೆ. ಹ್ಞೂ.
ಈ ನಮ್ಮ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ಗಿಂತ ಮುಂಚೆ ಆ ಮೈಸೂರಿಗೆ ಹೋಗೋ ರೈಲ್ವೆ ಸ್ಟೇಷನ್ ಹತ್ರ ಒಂದು ಚರ್ಚ್ ಇತ್ತು.
ಹ್ಞೂ. ಹ್ಞೂ. ಓಕೆ.
ಚರ್ಚ್ ಪಕ್ಕದಲ್ಲಿ ಜೆಮಿನಿ ಸರ್ಕಸ್ಸು ಸಮಯ ಅದೊಂದು ಸರ್ಕಸ್ಸು.
ಹಾಂ ಹಾಂ. ಹ್ಞೂ.
ಟಿಕೆಟ್ ತೊಗೊಂಡೆ.
ಹ್ಞೂ.
ನೋಡಿ, ಇದೆಲ್ಲ ಏನಂದರೆ ಒಳ್ಳೆಯದಕ್ಕೂ ಕೆಟ್ಟದಕ್ಕೆ. ಹೊಡೆದ್ಬಿಟ್ಟ ನಮ್ಮಣ್ಣ, ಟಿಕೆಟೇ ಅರ್ಧಾಕ್ಬಿಟ್ಟ.
ಅಣ್ಣನೇ. ಹ್ಞೂ.
ಹೋಗ್ಬಾರ್ದು ಅಂದರೆ ಹೋಗ್ಬಾರ್ದು, ನೀನು ಹಂಗೆ ಹಿಂಗೆ. ಏನು ರೀಸನ್ನು? ಅವತ್ತು ಸಂಡೇ ಕೂಡ ಬೇಡ ಹೋಗ್ಬಾರ್ದು ಅಂದ್ರೆ ಹೊಡೆದ್ರು. ಹಂಗೆ ಒಂದು ಬೀರು ಇತ್ತು, ಆ ಪಕ್ಕದಲ್ಲಿ ಹೋಗಿ ಮನ್ಕೊಬಿಟ್ಟಿದ್ದೆ.
ಹ್ಞೂ.
ಎದ್ದೊಳ್ತೀನಿ, ಸರ್ಕಸ್ ಹೊರ್ಟೋಗಿದೆ.
ಹಾಂ.
ಅವತ್ತೇ ಕೋಇನ್ಸಿಡೆನ್ಸ್ ನೋಡಿ, ಯಾವುದಕ್ಕೆ ಯಾವುದೋ ಒಂದೊಂದು ಅರ್ಥಗಳು ಸಿಗ್ತವೆ.
ಓಕೆ. ಹಾಂ.
ಈಗ ಹೋಗ್ಬೇಡ ಅಂದಿದ್ದು ಏನು ರೀಸನ್ ಅಂತ ನನಗೆ ಇವತ್ತರೆಗೂ ಅರ್ಥ ಆಗಿಲ್ಲ.
ಹಾಂ.
ಇವತ್ತರೆಗೂ ನಂಗೆ ಟಿಲ್ ಅರ್ಥ ಆಗಿಲ್ಲ, ಏನಕ್ಕೆ ಹೋದೆ, ಏನಕ್ಕಾಯಿತು, ಏನಂತ ನನಗೆ ಇವತ್ತರೆಗೂ ಗೊತ್ತಿಲ್ಲ.
ಹ್ಞೂ.
ಸರ್ಕಸ್ ಸುಟ್ಟೋಯ್ತು ಮೇಡಮ್.
ಸುಟ್ಟೋಗಿತ್ತು.
ಸುಟ್ಟೋದಲ್ಲ, ಎಷ್ಟೋ ಜನ ಸತ್ತು, ಎಷ್ಟು ಪ್ರಾಣಿಗಳು ಸತ್ತೋಯ್ತು.
ಓಕೆ.
ಯಾವ ಆ ಟೈಮಲ್ಲಂತೂ ನೀವಿನ್ನೂ ಹುಟ್ಟಿದ್ರೋ ಎಲ್ಲ ಗೊತ್ತಿಲ್ಲ, ಅಲ್ಲೆಲ್ಲ ಹೇಳಿದ್ದು.
ಇಲ್ಲ, ನಾವಿನ್ನ. ಹ್ಞೂ.
ಸೊ ಆ ಥರ ಸುಟ್ಟು ನೋಡಿ, ಅವತ್ತು ನಮ್ಮಣ್ಣ ಹೊಡೆದಿಲ್ಲ ಹೋಗ್ಬಿಟ್ಟಿದ್ರೆ ನಾನು ಏನೋ ಆಗಿಬಿಡ್ತಿದ್ದೆ.
ಹ್ಞೂ. ಓ, ಖಂಡಿತ. ಹ್ಞೂ.
ಸೊ ನಮ್ಮ ಮನೆಯಲ್ಲಿ ತುಂಬ ಚೆನ್ನಾಗಿದೆ, 7 ಜನ ಅಕ್ಕ 5 ಜನ ಅಕ್ಕ ತಂಗಿದ್ರು, ತುಂಬ ಫ್ಯಾಮ್ಲಿ ಹಿಂಗೆ ನಡ್ಕೊಂಡು ಹೋಗ್ತಾಯಿತ್ತು.
ಹ್ಞೂ.
ಯಜಮಾನ್ರು ಒಂದು ಸಲ ಊಟ ಕೇಳಿದ್ರು, ಸೊ ನಮ್ಮಮ್ಮ ಮಾಡ್ಕೊಂಡು ಕೊಡ್ತಾಯಿದ್ರು.
ಹ್ಞೂ.
ಆಮೇಲಿಂದ ಕಾಡಿಂದ ಬಂದಮೇಲೆ ಕೂಡ ನನಗೆ ಕಾಲು ನೋವಪ್ಪ, ಕಾಲು ಸುತ್ತಬೇಕು ಅಂದರು.
ಹ್ಞೂ.
ಟಿಲ್ ಇವತ್ತರೆಗೂ ಆ ಮನೆಗೆ ಊಟ ಹೋಗುತ್ತೆ.
ಸರ್, ಹೆಂಗೆ ಪರಿಚಯ ಆದರು ಅವ್ರ ಫ್ಯಾಮಿಲಿ ನಿಮಗೆ, ಅಣ್ಣವ್ರ ಫ್ಯಾಮಿಲಿ?
ಈಗ ಅವರು ಹೆಂಗೆ ಪರಿಚಯ ಆಯಿತು ಅಂದರೆ, ನಮ್ಮ ಮನೆ ಮಾಡಿ ಮೇಲೆ ಶಿವು ಅಂತ ಒಬ್ಬ ಪ್ರೊಡಕ್ಷನ್ ಬಾಯ್ ಇದ್ದ.
ಓಕೆ.
ಅವ್ನು ನಮ್ಮ ಮನೆ ಮಾಡಿ ಮೇಲೆ ಒಂದು ರೂಮಲ್ಲಿ ಬಾಡಿಗೆಗಿದ್ದ.
ಹ್ಞೂ.
ಸೊ ನನಗೂ ಆ ಟೈಮಲ್ಲಿ ಏನೋ ಒಂದು ಇನ್ಸಿಡೆಂಟಾಗಿ ಮನೆಗಳಲ್ಲಿ ಗಲಾಟೆಗಳಾಗಿ ಏನನ್ನ ಬದುಕಬೇಕು ಛಲ ಬಂದ್ಬಿಟ್ಟಿತ್ತು ನನಗೆ.
ಹ್ಞೂ. ಹ್ಞೂ. ಹಾಂ.
ನಾನೇನೋ ಒಂದು ಸಾಧನೆ ಮಾಡಬೇಕು, ನಾಲ್ಕು ಜನದ ಮುಂದೆ ಸೈ ಅನ್ಸ್ಕೋಬೇಕು ಅನ್ನೋ ಒಂದು ಅವತ್ತೇ ಧೈರ್ಯ.
ಹ್ಞೂ.
ಮನೇಲಿ ಬೇರೆ ಚಾಲೆಂಜ್ ಮಾಡಿದೆ, ಇನ್ನು ಮೇಲೆ ಒಂದು ಬಟ್ಟೆ ₹1 ನೀವು ಕೊಡೋಂಗಿಲ್ಲ, ₹1 ನಾನು ತೊಗೊಳಂಗಿಲ್ಲ, ನನ್ನ ಕಾಸಲ್ಲಿ ನಾನು ಜೀವನ ನಡೆಸ್ತೀನಿ, ನಾನು ಬದುಕ್ತೀನಿ, ಕಳ್ತನ ಮಾಡಲ್ಲ, ಮೋಸ ಮಾಡಲ್ಲ, ನನ್ನವರೆಗೂ ನಿಮ್ಮ ಹತ್ರ ಕಂಪ್ಲೇಂಟ್ ಬರಲ್ಲ.
ಹ್ಞೂ. ಹ್ಞೂ. ಹ್ಞೂ.
ನಾನು ತಪ್ಪು ಮಾಡಿದ್ದೀನಿ, ನಾನು ಎಜುಕೇಷನ್ ಮಾಡಿಕೊಳ್ಳಿಲ್ಲ, ನಿಮ್ಮ ಶ್ರಮಕ್ಕೆ ನಾನು ಪ್ರತಿಫಲ ಕೊಡಲಿಲ್ಲ, ನನ್ನ ಶ್ರಮ ನನ್ನ ಪ್ರತಿಫಲ, ಅದಕ್ಕೆ ನೀವೇನೋ ಅಂದ್ಕೋಬೇಡಿ. ಎರಡು ಮಾಡಲ್ಲ, ಒಂದು ಕಳ್ತನ, ಒಂದು ಮೋಸ. ಈ ಎರಡು ಇಲ್ಲ ಅಂದರೆ ಹೆಂಗನ ಜೀವನ ನಡೆಸ್ತೀವಿ, ಆಯಿತು ಮಾಡೋಗು ಅಂತ ಹೇಳಿದ್ರು.
ಖಂಡಿತ. ಹ್ಮ್.
ಸೊ ಹಿಂಗೆ ನಮ್ಮ ಹುಡುಗ ಇದ್ದ, ಒಂದಿನ ಹಿಂಗೆ ಪ್ಯಾಲೇಸಲ್ಲಿ ಜಂಪ್ ಹೊಡಿತಾ ಇದ್ವಿ, ಎರಡು ನಕ್ಷತ್ರ ಅದೆಲ್ಲ ನಡೀತಾ ಇತ್ತು, ಗುರಿ ನಡೀತಾ ಇತ್ತು.
ಹ್ಮ್. ಹ್ಮ್.
ಸೊ ನೋಡೋಕ್ಕೆ ಹೋಗಿ ಅವ್ರ ಜೊತೆ ಹೋಗಿ ಹೋಗಿ ಸೊ ಅಲ್ಲೇ ಊಟ ಗೀಟ ಮಾಡ್ಕೊಂಡು ಅಲ್ಲೇ ಇದ್ದು ಇದ್ದು ಏನಣ್ಣ ಮಾಡಬೇಕು ಅಂತ ಫಸ್ಟು ಕಾಸ್ಟ್ಯೂಮ್ ಆಗಿ ಕೆಲಸ ಮಾಡಿದೆ, ಕಾಸ್ಟ್ಯೂಮರ್ ಆಗಿ.
ನೋಡಕ್ ಹೋಗಿದ್ರಿ? ಹ್ಮ್.
ಆಮೇಲೆ ಯಜಮಾನ್ರು ಇದನ್ನು ನೋಡಿ ಮೇಕಪ್ ಮ್ಯಾನಾಗಿ ಕೆಲಸಕ್ಕೆ ಸೇರಿಸ್ಕೊಂಡ್ರು.
ಹ್ಮ್ ಹ್ಮ್.
ಹಂಗಂಗೆ ಬೆಳೀತು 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 ಹಂಗೆ ಹಂಗೆ ಮಾಲಾಶ್ರೀ ಅವರು ಒಂದಿನ, ಚಂದ್ರು ಅವರೇ ಒಂದು 3 ದಿನ ನನ್ನ ಜೊತೇಲಿ ಬನ್ನಿ ಕನ್ನಡ ಪಿಕ್ಚರ್ಸು.
ಹ್ಮ್.
ಅವಾಗ ತಾನೆ ಈ ನಮಗೆ ಅವಾಗ ಮೃತ್ಯುಂಜಯ, ಗಜಪತಿ ಗೌರವಂಗ, ನಂಜುಂಡಿ ಕಲ್ಯಾಣ 3 ಪಿಕ್ಚರ್ ಮುಗ್ದಿತ್ತು.
ಹಾಂ. ನಂಜನ್. ಹ್ಮ್. ಹಾಂ.
ಪೊಲೀಸ್ ಹೆಂಡ್ತಿನೂ ರಾಣಿ ಮಹಾರಾಣಿ ಎರಡೂ, ಪ್ರತಾಪ್ 3 ಪಿಕ್ಚರ್ ಅವಾಗ ಪೂಜೆ ಆಗಿತ್ತು.
ಹಾಂ.
ಪೊಲೀಸ್ ಹೆಂಡ್ತಿ, ಪ್ರತಾಪು, ರಾಣಿ ಮಹಾರಾಣಿ, ಈ 3 ಪಿಕ್ಚರ್ ಪೂಜೆ ಆಗಿತ್ತು.
ಪೂಜೆ ಆಗುತ್ತೆ. ಹ್ಮ್. ರಾಣಿ ಮಹಾರಾಣಿ. ಹ್ಮ್.
ಆ ಹುಡುಗಿ ಒಂದು ಮುಸ್ಲಿಂ ಹುಡುಗಿ ಇತ್ತು, ನೂರಿ ಅಂತ.
ಹ್ಮ್.
ನಾನು ಮಾರ್ಚ್ 25ನೇ ತಾರೀಕು 2090 ಮಾರ್ಚ್ 25ನೇ ತಾರೀಕು ಅವ್ರ ಹತ್ರ ಹೋದೆ.
ಹ್ಮ್. ಓಕೆ.
ಬನ್ನಿ ಅಂತ ಸುಮ್ಮನೆ ಜೊತೇಲಿ ಹೋಗಿದ್ದೆ. ಅವಾಗ ನಮಗೆ ಮೃತ್ಯುಂಜಯ ಪ್ಯಾಕಪ್ ಆಗಿತ್ತು.
ಹಾಂ.
ಬನ್ನಿ ಚಂದ್ರು ಸುಮ್ಮನೆ ಜೊತೇಲಿ ಹೋಗೋಣ. ಆವಾಗ ಅನುಕೂಲ ಕಪ್ಪಗಂಡ ಪಿಕ್ಚರ್ ಪೂಜೆ, ಅನುಕೂಲ ಕಪ್ಪಗಂಡ ಅಲ್ಲ, ಪ್ರೀವಿಯಸ್ ಯಾವುದೋ ಒಂದು ಮಾಡಿದ್ರು ಮೇಡಮ್.
ಹಾಂ. ಹ್ಮ್.
ಆ ಪಿಕ್ಚರ್ ಪೂಜೆ, ಆ ಪಿಕ್ಚರ್ ಕಲ್ಯಾಣ ಮಂಟಪ.
ಹ್ಮ್. ಓಕೆ. ಹ್ಮ್.
ಸೊ ಕಲ್ಯಾಣ ಮಂಟಪ ಪಿಕ್ಚರ್ ಪೂಜೆ ಚಂದ್ರು ಅವಾಗ ಅವ್ರ ಪೂಜೆ, ನಾನು ಅದು ಆಗಿರಿ ಅದು ಮಾರ್ಚು 25ನೇ ತಾರೀಕು ಕರೆದ್ರು, ಸುಮ್ಮನೆ ಜೊತೇಲಿ ಬನ್ನಿ ಅಂತ.
ಹ್ಮ್. ಹ್ಮ್.
ಮಾರ್ಚ್ 28 ಆ ಹುಡುಗಿ ನೂರಿ, ಅಜ್ಜ ನೂರಿ ಅಂತ ಇದು, ಆ ಹುಡುಗಿ ರಂಜಾನ್ ಹಂಗೆ ಅಂದ್ಬಿಟ್ಟು ಊರಿಗೆ ಹೋಗಿತ್ತು.
ಹ್ಮ್. ಓಕೆ.
ಅವಳು 27 29ನೇ ತಾರೀಕು ವಾಪಸ್ ಬಂದರು.
ಹ್ಮ್.
28ನೇ ತಾರೀಕು ಸಾಯಂಕಾಲ ನನಗೆ ಕೇಳಿದ್ರು, ನೀನು ನನ್ನ ಮೇಕಪ್ ಮ್ಯಾನ್ ಆಯ್ತೀಯಾ?
ಹ್ಮ್. ಹಾಂ, ಮಾಲಾಶ್ರೀ ಮೇಡಮು.
ಹ್ಞೂ.
ಹ್ಮ್.
ಸೊ ನಾನೊಂದು ಇಲ್ಲ ಮೇಡಮ್, ರಾಘಣ್ಣಂದು ಏಪ್ರಿಲ್ 2 ಪಿಕ್ಚರ್ ಪೂಜೆ, ನಾನು ಆ ಪಿಕ್ಚರ್ಗೆ ಹೋಗಬೇಕು.
ಹ್ಮ್.
ನಾನು ಅವ್ರ ಹತ್ರ ಕೇಳಿದ್ರೆ ನೀನು ಮಾಡ್ತೀಯ?
ಹ್ಮ್.
ಕೇಳಿ ಅವರು ಹ್ಞೂ ಅಂದರೆ ನಾನು ಮಾಡ್ತೀನಿ.
ಹ್ಮ್. ಹ್ಮ್.
ಕೇಳಿದ್ರು, ನನ್ನ ಕರೆದ್ರು, ಎಲ್ಲ ಮಾತಾಡಿದ್ವಿ, ಹೋಗು ಬದುಕು ಅಂದರು, ಬಂದುಬಿಟ್ಟೆ.
ಹಾಂ.
ಸೊ ನಮ್ಮದು ಅವ್ರದ್ದು ಬಾಂಡಿಂಗ್ ಹಂಗೆ ಆಯಿತು. ನಮ್ಮ ದೊಡ್ಡ ಮನೆಯದು ನಮ್ಮದು ಅದೆಲ್ಲ ಇವತ್ತಿಗೂ ನಮ್ಮ ಮನೆ ಅದು.
ಹ್ಮ್. ಓಕೆ. ಹ್ಮ್ ಹ್ಮ್.
ನಾನು ಆ ಮನೆ ಬಿಟ್ಕೊಡಲ್ಲ, ನನ್ನ ಅವ್ರು ಬಿಟ್ಕೊಡಲ್ಲ.
ಸೂಪರ್. ಹ್ಮ್.
ಸೊ ಆ ಒಂದು ಭಾವನೆಗಳಲ್ಲೇ ಬೆಳೆದಿದ್ದೀನಿ.
ಹ್ಮ್.
ಸೊ ಅದಾದಮೇಲೆ ಹೋದ್ವಿ, 79 ಪಿಕ್ಚರ್ ಕೆಲಸ ಮಾಡಿದ್ವಿ, ರಾತ್ರಿ ಹಗಲು ಅಂದೇ ದುಡಿದ್ವಿ.
ಹ್ಮ್.
ಪ್ರಪಂಚದಲ್ಲಿ ಈಗೇನು Bellulli Kabab ಅಂತ ನಮ್ಮ ಸಿನಿಮಾ ಇಂಡಸ್ಟ್ರೀಲಿ ಮಾಲಾಶ್ರೀ ಚಂದ್ರು ಅಂದರೆ ಆ ಒಂದು ಮುದ್ರೆ ಇತ್ತು.
ಹ್ಮ್. ಹೌದು.
ಇವತ್ತು ಟಿಲ್ವರೆಗೂ ಇದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಳೆ ಪ್ರೊಡ್ಯೂಸರ್ಗಳು, ಹಳೆ ಡೈರೆಕ್ಟರ್ಗಳು ಎಲ್ಲೇ ಸಿಕ್ಕಿದ್ರು ಆ ಭಾವನೆಗಳು.
ಹ್ಮ್ ಹ್ಮ್.
ಸೊ ಆ ಒಂದಿತ್ತು, ಒಂದು ಕುಟುಂಬಗಳ ಥರ ನಡೀತಾ ಇತ್ತು. ಇವತ್ತು ತಾರವರಾಗಲಿ, ಶ್ರುತಿಯವರಾಗಲಿ, ಸೊ ಏನೇ ನಾವು ಕೆಲಸಗಳು ಮಾಡಿದ್ರು ಜೊತೇಲಿ ಇದ್ದಾಗ ಆ ಅನುಬಂಧಗಳಿತ್ತಲ್ಲ.
ಹ್ಮ್. ಹ್ಮ್. ಹೌದು.
ಸೊ ಅಡುಗೆಗಳು ಮಾಡೋದು, ಔಟ್ಡೋರ್ಗೆ ಹೋದರೆ ನಮ್ಮ ಗಿರಿಜಾ ಲೋಕೇಶ್ವರ್ ಬಂದರೆ ಅಡುಗೆಗಳು ಮಾಡ್ತಾಯಿದ್ರು, ನಾವು ಅವ್ರಿಗೇನೋ ಸಹಾಯಕರಾಗಿ ಮಾಡಿಕೊಡ್ತಾಯಿದ್ವಿ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ನಮ್ಮ ಮೇಡಮ್ ಅವ್ರ ಅಮ್ಮನೂ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಯಿದ್ರು.
ಹ್ಮ್.
ಸೊ ಔಟ್ಡೋರ್ಗಳಿಗೆ ಹೋದಾಗ ಈ ಥರ ಎಲ್ಲ ಒಂದು ಒಂದು ಕುಟುಂಬ, ಆ ಕುಟುಂಬಗಳು ಬೆಳೆಸ್ಕೊಂಡ್ಬಂದು ಬಂದು ಬಂದು ಎಲ್ಲೋ ಒಂದು ಕಡೆ ಸ್ವಲ್ಪ ಬೇಸರ ಆಗೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್. ಓಕೆ.
ಏನೋ ಒಂದು ನಾವು ಬದುಕಬೇಕು, ಒಬ್ರ ಹಂಗಲ್ಲಿ ಬದುಕೋದು ಚೆನ್ನಾಗಿ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.